ಗೋಲ್ಡನ್ ಅವರ್ನಲ್ಲಿ ಪ್ರಾಣ ಉಳಿಸಬಹುದು ಡಾಕ್ಟರ್ ವರದರಾಜು. ರಸ್ತೆ ಅಪಘಾತ ಸೇರಿ ವಿವಿಧ ರೀತಿಯ ಅಪಘಾತಗಳು ಸಂಭವಿಸಿದ ಸಂದರ್ಭದಲ್ಲಿ ಗೋಲ್ಡನ್ ಅವರ್ನಲ್ಲಿ ಆಸ್ಪತ್ರೆಗೆ ದಾಖಲಾದರೆ ಮನುಷ್ಯನ ಜೀವ ಉಳಿಸಬಹುದು ಅಂತ Hoskote ಯ ಸ್ಪರ್ಶ ಆಸ್ಪತ್ರೆಯ ಮುಖ್ಯ ವೈದ್ಯ ಡಾಕ್ಟರ್ ವರದರಾಜು ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ಟೋಲ್ ಸಮೀಪವಿರುವ ಸ್ಪರ್ಶ ಆಸ್ಪತ್ರೆಯ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇತ್ತೀಚೆಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಪಘಾತಗಳು ಹೆಚ್ಚಾಗ್ತಾ ಇದ್ದು ಸಾವು ನೋವು ಸಂಭವಿಸ್ತಾ ಇದೆ. ಅಪಘಾತ ಸಂದರ್ಭದಲ್ಲಿ ಗೋಲ್ಡನ್ ಅವರ್ನಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಿದ್ರೆ ಬಹುತೇಕ ಮನುಷ್ಯನ ಜೀವ ಉಳಿಸಬಹುದು. ಅಪಘಾತ ಸಂಭವಿಸಿದ 1 ಗಂಟೆಯೊಳಗೆ ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ವೈದ್ಯರು ಜೀವ ಉಳಿಸಲು ಪ್ರಯತ್ನ ಮಾಡಬಹುದು. ಇನ್ನು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ರೋಗಿಗಳು ಟ್ರಾಮಾ ಸೆಂಟರ್ಗಳಲ್ಲಿ ದಾಖಲಾಗುವುದು ಉತ್ತಮ. Hoskote ಯ ಟೋಲ್ ಸಮೀಪದ ಸ್ಪರ್ಶ ಆಸ್ಪತ್ರೆಯಲ್ಲಿ ಟ್ರಾಮಾ ಕೇರ್ ಸೆಂಟರ್ ಬಹಳ ಅತ್ಯುತ್ತಮ ಸೌಲಭ್ಯಗಳನ್ನು ಒಳಗೊಂಡಿದೆ. ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲಾ ರೀತಿಯ ತಜ್ಞರು ಸ್ಪರ್ಶ ಆಸ್ಪತ್ರೆಯಲ್ಲಿ ಇದ್ದಾರೆ. ಸ್ಪರ್ಶ ಆಸ್ಪತ್ರೆಯಲ್ಲಿ ಇಲ್ಲಿಯ ತನಕ ಗೋಲ್ಡನ್ ಅವರ್ನಲ್ಲಿ ದಾಖಲಾದ 25ಕ್ಕೂ ಹೆಚ್ಚು ರೋಗಿಗಳ ಜೀವ ಉಳಿಸುವ ಕೆಲಸ ವೈದ್ಯರು ಮಾಡಿದ್ದಾರೆ. ಇನ್ನು ಇತ್ತೀಚೆಗೆ ಬಹುಮಹಡಿಯಿಂದ ಆಯ ತಪ್ಪಿ ಕೆಳಬಿದ್ದ ಪುಟ್ಟ ಮಗುವಿನ ಉಸಿರಾಟ ಸ್ಥಗಿತವಾಗಿತ್ತು. ಆದರೆ ಪೋಷಕರು ಗೋಲ್ಡನ್ ಅವರ್ನಲ್ಲಿ ಸ್ಪರ್ಶ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಚಿಕಿತ್ಸೆ ನಂತರ ಇದೀಗ ಮಗು ಚೇತರಿಸಿಕೊಂಡಿದೆ. ಇನ್ನು ತುರ್ತು ಸಂದರ್ಭದಲ್ಲಿ ಯಾರು ಬೇಕಾದರೂ ರೋಗಿಗಳನ್ನ ಸ್ಥಳೀಯ ಆಸ್ಪತ್ರೆಗಳಿಗೆ ದಾಖಲು ಮಾಡಬಹುದು. ಯಾರು ಕೂಡ ಕೋರ್ಟ್, ಕಚೇರಿ, ಪೊಲೀಸ್ ಠಾಣೆಗೆ ಅಲೆಯಬೇಕು ಅಂತ ಆತಂಕ ಪಡೆಯಬೇಕಾಗಿಲ್ಲ. ಕಾನೂನು ವ್ಯವಸ್ಥೆ ಬದಲಾವಣೆ ಆಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಈಗ we have an option ಇದಕ್ಕೆ ಯಾವುದು ಸ್ಟ್ರೋಕ್ ಪೇಷಂಟ್ಸು. ಸ್ಟ್ರೋಕ್ ಪೇಷಂಟಲ್ಲಿ ನಿಮಗೆ ವಿತಿನ್ 4.5 hours, 4.5 ಗಂಟೆಗಳ ಒಳಗಡೆ ಸ್ಟ್ರೋಕ್ ಆದ ತಕ್ಷಣ ಕರ್ಕೊಂಬಂದರೆ ಇಲ್ಲಿ ನಮ್ಮಲ್ಲಿ ಅದಕ್ಕೆ ಇಂಜೆಕ್ಷನ್ ಫೆಸಿಲಿಟಿ ಇದೆ. ಆ ಒಂದು ಇಂಜೆಕ್ಷನ್ ಕೊಡೋದ್ರಿಂದ ಅವರು ಕಂಪ್ಲೀಟ್ ರಿಕವರಿ ಆಗೋ ಚಾನ್ಸ್ ಇರುತ್ತೆ. ಆ 4.5 ಅವರ್ಸ್ ಮುಗುತ್ತು ಅಂತ ಹೇಳಿದ್ರೆ ಮತ್ತು ಆ ಇಂಜೆಕ್ಷನ್ ಕೆಲಸಕ್ಕೆ ಬರೋದಿಲ್ಲ. ಅವು ಬೇರೆ ಇರುತ್ತೆ, ಬೇರೆ 24 ಅವರ್ಸ್ವರೆಗೂ ಮತ್ತೆ ಬೇರೆ ಇಂಜೆಕ್ಷನ್ ಇರುತ್ತೆ. ಅದರಲ್ಲಿ ನಮಗೆ ಹೇಳ್ಕೊಂಡ ಮಟ್ಟಕ್ಕೆ ಉಪಯೋಗ ಆಗಿಲ್ಲ ಅಂದ್ರೂ ಈಗ ನಾರ್ಮಲ್ ರಿಕವರಿಗಿಂತ ಅವರೊಂದು 50% ಚೆನ್ನಾಗಿ ರಿಕವರಿ ಆಗ್ತಾರೆ. ಅದು ಒನ್ ಡೇ ಕಳೆದೋಯ್ತು ಅಂದರೆ ಆಮೇಲೆ ಇನ್ನು ನಾರ್ಮಲ್ ರಿಕವರಿ ಬಿಡಬೇಕು ನಾವು. ನಿಧಾನಕ್ಕೆ ಗ್ರ್ಯಾಜುವಲಿ ಒಂದು 6 ತಿಂಗಳು 9 ತಿಂಗಳಿಗೆ ಫಿಸಿಯೋಥೆರಪಿ ಎಕ್ಸಸೈಸ್ ಮಾಡ್ಕೊಂಡು ನಿಧಾನ ಗ್ರ್ಯಾಜುವಲಿ ಇಂಪ್ರೂವ್ ಆಗಬೇಕು. ಮೋಸ್ಟ್ ಆಫ್ ಏನು ಮಾಡ್ತಾರೆ ಸ್ಟ್ರೋಕ್ ಪೇಷಂಟಲ್ಲೆಲ್ಲ ಯೂಶುವಲ್ ಲೈಫ್ ಥ್ರೆಟ್ನಿಂಗ್ ಇರಲ್ಲ ಅಂತ ಏನು ಮಾಡ್ತಾರೆ, ಲೇಟ್ ಮಾಡ್ತಾರೆ. ಪಲ್ಮನರಿಗೆ ಹೋಗಿದೆ ಇನ್ನೊಂದು ಕಡೆ ಮತ್ತೊಂದೇ ಅಂತ ಹೇಳ್ಕೊಂಡು ಔಷಧಿ ಕೊಡದೆ ಅಂತೇಳಿ ಬರೋದೇ ಲೇಟ್ ಮಾಡ್ತಾರೆ. ಅದೇ.
ಎಲ್ಲರಿಗೂ ನಮಸ್ಕಾರ. Myself Doctor Ayaz. I am anesthetist and critical care intensivist. So there was a child called 4 years baby who came with an history of fall from height. ಫೋರ್ತ್ನೇ ಫ್ಲೋರಿಂದ ಬಿದ್ದು he came with fall ಅಂತ ಬಂದಿದ್ರು. When the baby came, the baby was completely into bradycardia and we call it as hypoxia, low oxygen ಅಂತ ಹೇಳ್ತೀವಿ. So as per this ACLS, we started CPR ಮಾಡಿ ಬೇಬಿಗೆ ಎಲೆಕ್ಟ್ರಿಕ್ ಶಾಕ್ ಎಲ್ಲ ಕೊಟ್ಟಿದ್ದೀವಿ. Post resuscitation, baby was on ventilator. Ventilator ಮೇಲೆ ಇದ್ದಿದ್ದು. Within 12 to 48 hours baby ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಟ್ಟಿದೆ. So today the baby is conscious, oriented. Today we are going to discharge the baby. So I would like to tell that The golden time when you see somebody is in a critical stage, whether it is an accident or fall from the height, any kind of criticals. So kindly you had to bring the patient within the timings, whether it is an half an hour or 1 hour. So the golden time the baby had come was completely collapsed. We call it as near arrest, near cardiac arrest. So the heart rate was around 25 and hypoxia, which is called 40. So we have put on a ventilator, and today the baby is completely conscious and oriented without any other complications. So ಅದೇ ಥರ ನಮ್ಗೆ ಇನ್ನೊಂದು ಅಸಾಲ್ಟ್ ಕೇಸ್ ಬಂದಿತ್ತು. And young 24, 21 years male patient with an history of assault. ಯಾರು ತಲೆಗೆ ಹೊಡೆದು, he was completely unconscious. So when he came, ಅವ್ರಿಗೂ ವೆಂಟಿಲೇಟರ್ ಮೇಲೆ ಹಾಕಿದ್ವಿ. Even he improved gradually. Today we are discharging all the patients. So I would like to tell that whenever you feel there is an emergency, kindly, kindly admit the patients into trauma centers, because the golden time which we have is very, very important.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.